ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ಗಳನ್ನು ನೀವು ನೋಡ್ತಾ ಇದ್ದೀರಾ. ಕಿವಿಗೆ ಸಂಬಂಧಪಟ್ಟ ಹಲವು ವಿಡಿಯೋಸ್ಗಳನ್ನು ನಾನು ಶೇರ್ ಮಾಡಿದ್ದೀನಿ. ತುಂಬ ಜನಕ್ಕೆ ಅದರಿಂದ ಹೆಲ್ಪ್ ಆಗಿದೆ. ಕಾಲ್ ಮಾಡಿ ಹೇಳ್ತೀರಾ, ಮೆಸೇಜ್ ಮಾಡಿ ಹೇಳ್ತೀರಾ. ನಿಜವಾಗ್ಲೂ ಅವಾಗ ತುಂಬ ಖುಷಿ ಆಗುತ್ತೆ. ಕಿವಿಯಲ್ಲಿ ತುಂಬ ಶಬ್ದ ಬರ್ತಿತ್ತು, ಸರಿ ಹೋಗಿದೆ. kivi ಕೇಳಿಸ್ತಾ ಇರಲಿಲ್ಲ, ಸರಿ ಹೋಗಿದೆ. ಡಾಕ್ಟರೇ ಸರಿ ಆಗಲ್ಲ ಅಂತ ಹೇಳ್ಬಿಟ್ಟಿದ್ರು. ನೀವು ತಿಳಿಸಿದಂಥ ಸಿಂಪಲ್ ಮಸಾಜಿಂದ ನನ್ನ kivi ಇವಾಗ ಕೇಳಿಸ್ತಾ ಇದೆ ಅಂತ ಹೇಳಿರೋರು ತುಂಬ ಜನ ಇದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ಕೂಡ ಕಿವಿಯ ತೊಂದರೆಗೆ ಒಂದು ಸಿಂಪಲ್ ಮಸಾಜನ್ನು ತಿಳಿಸ್ತಾ ಇದ್ದೀನಿ. ತುಂಬ ಜನಕ್ಕೆ kivi ಸ್ವಲ್ಪ ಏನಾದರೂ ಸೌಂಡ್ ಆದರೆ ಸಾಕು, ತುಂಬ ಇರಿಟೇಟ್ ಮಾಡಿಬಿಡುತ್ತೆ, ಭಯ ಹುಟ್ಟಿಸ್ಬಿಡುತ್ತೆ ಆ ಸೌಂಡು. ತುಂಬ ಏನೋ ಒಂಥರ ಗಾಬರಿ ಆಗೋ ಥರ ಆ ಸೌಂಡು ಇರಿಟೇಟ್ ಮಾಡ್ತಾ ಇರುತ್ತೆ ಕಿವಿಗೆ. ಕೆಲವೊಂದು ಸೌಂಡು ತುಂಬಾನೇ ಕಿವಿಗೆ ಇರಿಟೇಟ್ ಮಾಡ್ತಾ ಇರುತ್ತೆ, ಹೆವಿ ಸೌಂಡ್ ಬಂದಂಗೆ ಆಗ್ಬಿಡುತ್ತೆ. ಸ್ವಲ್ಪ ಸೌಂಡ್ ಬಂದರೂ ಹೆವಿ ಸೌಂಡ್ ಬಂದಂಗೆ ಫೀಲ್ ಆಗ್ತಿರುತ್ತೆ. ಈ ರೀತಿಯ ಸಮಸ್ಯೆ ನಿಮಗೂ ಆಗ್ತಾ ಇದ್ರೆ ಇವತ್ತು ತಿಳಿಸುವಂತ ಈ ಸಿಂಪಲ್ ಮಸಾಜನ್ನ ಮಾಡಿ ಖಂಡಿತವಾಗ್ಲೂ ನಿಮ್ಮ ಈ ಸಮಸ್ಯೆ ನಿವಾರಣೆ ಆಗತ್ತೆ. ದಿನಕ್ಕೆ 2 ಸಲ 21 ದಿನ ಇದನ್ನ ಪ್ರಾಕ್ಟೀಸ್ ಮಾಡಬೇಕು. ಯಾವ ರೀತಿ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಪೇಜನ್ನು ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯ ರಿಸಲ್ಟನ್ನು ಕಮೆಂಟ್ ಮಾಡಿ ತಿಳಿಸಿ. ಮೊದಲನೇ ಮಸಾಜ್, ನಿಮ್ಮ ಕಿವಿಯನ್ನು ಈ ರೀತಿ ಮಸಾಜ್ ಮಾಡ್ಕೊಳ್ಬೇಕು. ಓಲೆ ಇದ್ರೆ ಆಗೋದಿಲ್ಲ, ತೆಗೆದುಬಿಡೋಣ. ಈ ರೀತಿ ಕಿವಿಯನ್ನು ಹಿಂದೆಯಿಂದ ಮುಂದಕ್ಕೆ ಮಸಾಜ್ ಮಾಡಬೇಕು. ಹೀಗೆ ನೋಡಿ, 1 2 3 4 5 6 7 8 9 10. ಈ ರೀತಿ ಹಿಂದೆಯಿಂದ ಮುಂದಕ್ಕೆ ಮಸಾಜ್ ಮಾಡ್ಕೋಬೇಕು. ನಂತರ ಈ ಸೈಡನ್ನು ಮಸಾಜ್ ಮಾಡ್ಕೊಳ್ಳಿ. 1 2 3 4 5 6 7 8 9 10. ನಂತರ ನಿಮ್ಮ ಕಿವಿಯನ್ನು ಈ ರೀತಿ ಕ್ಲೋಸ್ ಮಾಡಿ ಓಪನ್ ಮಾಡಿ. 1 2 3 4 5 6 7 8 9 10. ನಂತರ ನಿಮ್ಮ ಕಿವಿಯನ್ನು ಬೆರಳಿಂದ ಕ್ಲೋಸ್ ಮಾಡಬೇಕು, ಬಾಯಿಯನ್ನು ಓಪನ್ ಮಾಡಬೇಕು. ಈ ರೀತಿ ಮಾಡಬೇಕು ನೋಡಿ. 1 2 3 4 5 6 7 8 9 10. ಬಾಯಿಯನ್ನು ಎಷ್ಟು ಜೋರಾಗಿ ಓಪನ್ ಮಾಡೋದಕ್ಕೆ ಸಾಧ್ಯನೋ ಅಷ್ಟು ಜೋರಾಗಿ ಬಾಯಿಯನ್ನು ಓಪನ್ ಮಾಡಿ. ಈಗ ನೆಕ್ಸ್ಟ್ ಒನ್ನು, ನಿಮ್ಮ ತಲೆಯ ಭಾಗವನ್ನು ಈ ರೀತಿ ಇಟ್ಕೊಳ್ಳಿ. ಬಾಯಿಯಿಂದ ಉಸಿರನ್ನ ಬಿಡಬೇಕು, ಮೂಗಿನಿಂದ ಉಸಿರನ್ನ ತಗೊಳ್ಬೇಕು. ನೋಡಿ, ಈ ರೀತಿ ರಿಲ್ಯಾಕ್ಸ್ ಆಗಿ.
ಈ ರೀತಿ 10 ಟೈಮ್ಸ್ 10 ರೌಂಡ್ಸ್ ನೀವು ಈ ಬ್ರೀದಿಂಗ್ ಎಕ್ಸಸೈಸ್ನ ಮಾಡಬೇಕು. ನಂತರ ನಿಮ್ಮ ಕಿವಿಯನ್ನು ಈ ರೀತಿ ಟ್ಯಾಪ್ ಮಾಡ್ಕೋಬೇಕು. ನೋಡಿ, 1 2 3 4 5 6 7 8 9 10 ಈ ರೀತಿ 10 ಟೈಮ್ಸು ಟ್ಯಾಪ್ ಮಾಡ್ಕೊಳ್ಳಿ. ನಂತರ ನಿಮ್ಮ ಎದೆಯ ಭಾಗವನ್ನು ಈ ರೀತಿ ರಬ್ ಮಾಡಬೇಕು, ರಿಲ್ಯಾಕ್ಸ್ ಮಾಡಬೇಕು. ಕಣ್ಣು ಮುಚ್ಕೊಂಡು ರಿಲ್ಯಾಕ್ಸ್ ಮಾಡಿಕೊಂಡು ಈ ರೀತಿ ರಬ್ ಮಾಡ್ಕೊಳ್ಳಿ. ನಂತರ ಹಾಗೆ ರಿಲ್ಯಾಕ್ಸ್ ಮಾಡಿ. ನಂತರ ನಿಮ್ಮ ಕಿವಿಯ ಭಾಗವನ್ನು ನೋಡಿ, ಹಿಂಭಾಗಕ್ಕೆ, ಕಿವಿಯ ಹಿಂಭಾಗಕ್ಕೆ ಈ ಬೆರಳು ಬರಬೇಕು, ಕಿವಿಯ ಮುಂಭಾಗ ಈ ಬೆರಳು. ನೋಡಿ, ಈ ರೀತಿ ಮಸಾಜ್ ಮಾಡ್ಕೋಬೇಕು. ನೋಡಿ ಹೀಗೆ 1 2 3 4 5 6 7 8 9 10 ಈ ರೀತಿ. ನಂತರ ನಿಮ್ಮ ಕಿವಿಗಳನ್ನು ಮಸಾಜ್ ಮಾಡಬೇಕು. ನೋಡಿ, 1 2 3 4 5 6 7 8 9 10. ನಂತರ ಹಾಗೆ ಹೋಲ್ಡ್ ಮಾಡಿ. 1 2 3 4 5 6 7 8 9 10. ನಂತರ ರಿಲ್ಯಾಕ್ಸ್ ಮಾಡಿ. ಈ ರೀತಿ ನೀವು ದಿನಕ್ಕೆ 2 ಸಲ 21 ಡೇಸ್ ಮಾಡಿ, ತುಂಬಾ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ತುಂಬ ಸೌಂಡ್ ಬರುತ್ತೆ ಅಪ್ಪ, ತುಂಬ ಸೌಂಡೆಲ್ಲ ಇರಿಟೇಟ್ ಆಗುತ್ತೆ. ಅದರಿಂದ ಬೇರೆ ಕಡೆ ಕೆಲಸದ ಕಡೆ ಇರ್ಬೋದು, ಓದೋದ್ರ ಬಗ್ಗೆ ಇರ್ಬೋದು, ಕಾನ್ಸಂಟ್ರೇಟ್ ಮಾಡೋದಕ್ಕಾಗಲ್ಲ, ತುಂಬ ಕಷ್ಟ ಆಗ್ತಿದೆ ಅಂತಂದರೆ ಈ ಮಸಾಜನ್ನ ಟ್ರೈ ಮಾಡಿ ಸ್ನೇಹಿತರೆ. ನಾನು ಆಲ್ರೆಡಿ ತುಂಬ ವೀಡಿಯೋಸ್ನ ಕಿವಿಗಳಿಗೆ ಶೇರ್ ಮಾಡಿದ್ದೀನಿ ಅಲ್ಲ, ನಿಜ ಹೇಳಬೇಕಂದ್ರೆ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ತುಂಬ ಜನ ನನ್ನ ಹತ್ರ ಕಾಲ್ ಮಾಡಿ ಹೇಳ್ತಾರೆ, ನಿಜವಾಗ್ಲೂ ತುಂಬ ಹೆಲ್ಪ್ ಆಯಿತು, ನಾವು ಬೇರೆಯವ್ರಿಗೆ ಇದನ್ನು ಸಜೆಸ್ಟ್ ಮಾಡಿದ್ದೀವಿ, ಅವರಿಗೆ ಹೆಲ್ಪ್ ಆಗಿದೆ ಅಂತ. ನಿಜವಾಗ್ಲೂ ಖಂಡಿತ ವರ್ಕ್ ಆಗುತ್ತೆ. ನೀವು ಟ್ರೈ ಮಾಡಿ, ಒಂದು ವಾರ ಟ್ರೈ ಮಾಡಿ, ಸ್ವಲ್ಪ ನಿಮಗೆ ಗೊತ್ತಾಗುತ್ತೆ, ವ್ಯತ್ಯಾಸ ಗೊತ್ತಾಗುತ್ತೆ. 21 ಡೇಸ್ ಮಾಡಿ, ಖಂಡಿತ ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಸ್ನೇಹಿತರೆ. ಕಿವಿಯ ಸಮಸ್ಯೆ ಇದ್ದರೆ ಈ ಎಕ್ಸಸೈಸ್ನ ಮಾಡಿ. ಇನ್ನು ಕಿವಿಯಲ್ಲಿ ಜಾಸ್ತಿ ಏನು ಗುಯಿ ಅಂತ ಶಬ್ದ ಬರುವಂಥದ್ದು, kivi ಕೇಳಿಸ್ತಾ ಇರುವಂಥದ್ದು, kivi ಸೋರುವಂಥದ್ದು, ಇದಕ್ಕೆಲ್ಲ ಎಕ್ಸಸೈಸ್ಗಳನ್ನ, ಮಸಾಜ್ಗಳನ್ನ ತಿಳಿಸಿದ್ದೀನಿ. ನನ್ನ ಚಾನಲಲ್ಲಿ ಚೆಕ್ ಮಾಡಿ. ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಫೇಸ್ಬುಕ್ಕಲ್ಲಿ ತುಂಬ ವೀಡಿಯೋಸ್ ಇರುತ್ತೆ, ಬೇಗ ಸಿಗೋದಿಲ್ಲ. ನೀವು ನನ್ನ ಯೂಟ್ಯೂಬ್ ಚಾನಲನ್ನು ಸರ್ಚ್ ಮಾಡಿ, ಅಲ್ಲಿ ಕೂಡ ನೋಡಬಹುದು. ಅಲ್ಲಿ ನಿಮಗೆ ಈಸಿಯಾಗಿ ವೀಡಿಯೋಸು ಸಿಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಭೇಟಿ ಆಗ್ತೀನಿ. Thank you.